ಟೆಂಪಲ್ ವ್ಯವಸ್ಥಾಪನೆ, ಟೆಂಪಲ್ ಮ್ಯಾನೇಜ್ಮೆಂಟನ್ನು ಹೇಗೆ ಒಳ್ಳೆಯ ರೀತಿಯಿಂದ ಮಾಡುವಂಥದ್ದು, ಈ ವಿಷಯದ ಬಗ್ಗೆ ಚರ್ಚೆ ಮಾಡಲಿಕ್ಕಿದ್ದೇವೆ. ಒಂದು ದೇವಸ್ಥಾನವನ್ನು ನಡೆಸ್ತಾ ಇರಬೇಕಾದ್ರೆ ಬರುವಂಥ ಅಡಚಣೆಗಳು ಮತ್ತು ಅದಕ್ಕೆ ಉಪಾಯ ಯೋಜನೆ ಹೇಗೆ ನಾವು ಮಾಡುವಂಥದ್ದು, ಅಥವಾ ದೇವಸ್ಥಾನವನ್ನು ನಡೆಸಿರುವ ನಡೆಸ್ ನಡೆಸುವಂಥ ಸಂದರ್ಭದಲ್ಲಿ ಅನೇಕ ಕಾನೂನು ಅಡಚಣೆಗಳು ಬರ್ತದೆ, ಕೆಲವು ನೋಟಿಸ್ಗಳು ಬರ್ತದೆ. ಅಂತಹ ಸಂದರ್ಭದಲ್ಲಿ ಅವರು ಹೇಗೆ ಅದನ್ನು ಫೇಸ್ ಮಾಡಬೇಕು, ಆ ದೃಷ್ಟಿಯಿಂದ ಅಲ್ಲಿ ಲೀಗಲ್ ಎಕ್ಸ್ಪರ್ಟೈಸ್ಗಳು ಮಾರ್ಗದರ್ಶನ ಮಾಡಲಿಕ್ಕಿದ್ದಾರೆ. ಈ ರೀತಿ ಅನೇಕ ವಿಷಯಗಳ ಬಗ್ಗೆ ನಾವು ಅಲ್ಲಿ ಚರ್ಚೆಯನ್ನು ಮಾಡಲಿಕ್ಕಿದ್ದೇವೆ. ಮುಖ್ಯವಾಗಿ ನಾನು ಈಗಾಗಲೇ ಹೇಳಿದ ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಜಿಲ್ಲಾ ಮಟ್ಟದ ಅಧಿವೇಶನ ಮಾಡಿದ ನಂತರ ಈಗ ತೊಂಬತ್ಮೂರು ದೇವಸ್ಥಾನಗಳು ಸ್ವತಃ ಆಗಿ ವಸ್ತ್ರ ಸಂಹಿತೆಯನ್ನು ಜಾರಿಗೆ ತರ್ತೇವೆ ಅಂತ ಹೇಳಿದ್ದಾರೆ. ಸುಮಾರು ಮೂವತ್ತೈದು ದೇವಸ್ಥಾನಗಳಲ್ಲಿ ಪ್ರತಿ ವಾರ ಬರುವಂಥ ಭಕ್ತಾದಿಗಳಿಗೆ ಧರ್ಮದ ಶಿಕ್ಷಣ ಸಿಗಬೇಕು ಅನ್ನೋ ದೃಷ್ಟಿಯಿಂದ ವಾರಕ್ಕೊಮ್ಮೆ ಅವರು ಧರ್ಮ ಶಿಕ್ಷಣ ವರ್ಗಗಳನ್ನು ಪ್ರಾರಂಭ ಮಾಡಲಿಕ್ಕಿದ್ದಾರೆ. ನಾವು ಈಗಾಗಲೇ ಮಹಾಸಂಘದ ವತಿಯಿಂದ ಒಂದು ಮೂರು ತಿಂಗಳ ಒಂದು ಸಿಲೆಬಸ್ ಅನ್ನು ಮಾಡಿದ್ದೇವೆ. ನಮ್ಮ ಹಿಂದೂಗಳಿಗೆ ಇವತ್ತು ಎಲ್ಲಿಯೂ ಧರ್ಮದ ಶಿಕ್ಷಣ ಸಿಗ್ತಾ ಇಲ್ಲ. ಉದಾಹರಣೆ, ನಾವು ದೇವಸ್ಥಾನಕ್ಕೆ ಹೋಗ್ತೇವೆ, ಎಡದಿಂದಲೇ ಬಲಕ್ಕೆ ಯಾಕೆ ಪ್ರದಕ್ಷಿಣೆಯನ್ನು ಹಾಕ್ತೇವೆ, ಗಣಪತಿಗೆ ದೂರ್ವೆ ಹಾಕ್ತೇವೆ, ಶಿವನಿಗೆ ಬಿಲ್ವಪತ್ರೆ ಹಾಕ್ತೇವೆ, ಅದರ ಹಿಂದಿನ ಶಾಸ್ತ್ರ ಏನಿದೆ, ಅಥವಾ ಮನೆಯಲ್ಲಿ ತೋರಣ ಹಾಕ್ತೇವೆ, ಈ ಎಲ್ಲ ಆಚರಣೆಗಳ ಬಗ್ಗೆ ನಾವು ಆ ಧರ್ಮ ಶಿಕ್ಷಣ ವರ್ಗದಲ್ಲಿ ಹೇಳ್ಕೊಡ್ಲಿಕ್ಕಿದ್ದೇವೆ. ಅದರಲ್ಲಿ ದೇವಸ್ಥಾನವನ್ನ ಒಂದು ಧಾರ್ಮಿಕ ಕೇಂದ್ರವನ್ನಾಗಿ ಹೇಗೆ ಮಾಡೋದು, ಇದ್ರ ಬಗ್ಗೆನೂ ನಾವಲ್ಲಿ ಚರ್ಚೆ ಮಾಡಲಿಕ್ಕಿದ್ದೇವೆ. ಟ್ರಸ್ಟಿಗಳ, ಪುರೋಹಿತರ, ಅರ್ಚಕರ, ಅದೇ ರೀತಿಯಲ್ಲಿ ದೇವಸ್ಥಾನಕ್ಕೋಸ್ಕರ ಕಾರ್ಯ ಮಾಡುವಂಥ ಎಲ್ಲರನ್ನ ಸೇರಿಸಿ ಒಂದು ರಾಜ್ಯ ಮಟ್ಟದ ಅಧಿವೇಶನವನ್ನು ಮಾಡಿದ್ದೆವು ಬೆಂಗಳೂರಲ್ಲಿ. ಸುಮಾರು ಎಂಟುನೂರ ಐವತ್ತು ಟೆಂಪಲ್ ವಿಶ್ವಸ್ತರು, ಅರ್ಚಕರು, ಪುರೋಹಿತರು ಉಪಸ್ಥಿತ ಇದ್ದರು. ಅಲ್ಲಿ ಅನೇಕ ವಿಷಯಗಳ ಬಗ್ಗೆ ಚಿಂತನ ಮಂಥನ ಆಯಿತು. ಫಸ್ಟ್ ಟೈಮ್ ಇಷ್ಟೊಂದು ಟ್ರಸ್ಟ್ಗಳು ಒಟ್ಟಾಗಿ ಸೇರಿದ್ರು. ಅಲ್ಲಿ ಎರಡು ದಿನದ ಅಧಿವೇಶನ ಅದು. ಆ ಅಧಿವೇಶನದಲ್ಲಿ ಸುಮಾರು ಹದಿನಾರು ಜಿಲ್ಲೆಗಳು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಹೇಳಿದರು, ಹೇಗೆ ರಾಜ್ಯ ಮಟ್ಟದಲ್ಲಿ ಒಂದು ಸಂಘಟನೆ ಆಯಿತು, ಅದೇ ರೀತಿಯಲ್ಲಿ ಎಲ್ಲ ಜಿಲ್ಲೆಗಳಲ್ಲಿಯೂ ಟೆಂಪಲ್ ಟ್ರಸ್ಟಿಗಳ ಒಂದು ಸಂಘಟನೆ ಆಗಬೇಕನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಅದಕ್ಕನುಸಾರ ಈಗಾಗಲೇ ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜನವರಿ ಇಪ್ಪತ್ತಾರಕ್ಕೆ ಒಂದು ಜಿಲ್ಲಾ ಮಟ್ಟದ ಅಧಿವೇಶನವನ್ನು ಮಾಡಿದ್ದೆವು. ಸುಮಾರು ಇನ್ನೂರ ತೊಂಬತ್ತೈದು ಟ್ರಸ್ಟಿಗಳು ಅದರಲ್ಲಿ ಉಪಸ್ಥಿತ ಇದ್ದರು. ನಂತರ ಹುಬ್ಬಳ್ಳಿಯಲ್ಲಿ ಜಿಲ್ಲಾ ಮಟ್ಟದ ಅಧಿವೇಶನ ಆಯಿತು, ಮುನ್ನೂರು ಟ್ರಸ್ಟಿಗಳು ಉಪಸ್ಥಿತರಿದ್ದರು. ಅದೇ ರೀತಿಯಲ್ಲಿ ಈಗ ಇಪ್ಪತ್ತನೇ ತಾರೀಕು ಹಾಸನ ಜಿಲ್ಲೆ, ಇಪ್ಪತ್ತ್ಮೂರು ಕೊಡಗು ಜಿಲ್ಲೆ, ಇಪ್ಪತ್ತೊಂಬತ್ತು ನೆಲಮಂಗಲದಲ್ಲಿ, ಹಾಗೆ ಮೂರನೇ ತಾರೀಕು ತುಮಕೂರು ಜಿಲ್ಲೆ, ಹೀಗೆ ಎಲ್ಲ ಜಿಲ್ಲಾ ಮಟ್ಟದ ಅಧಿವೇಶನವನ್ನು ನಾವು ಮಾಡ್ತಾ ಇದ್ದೇವೆ. ಅದೇ ಪ್ರಕಾರದಲ್ಲಿ ಇದೇ ಬರುವ ಭಾನುವಾರ ಹನ್ನೊಂದನೇ ತಾರೀಕು ಉಡುಪಿ ಜಿಲ್ಲಾ ಮಟ್ಟದ ಟೆಂಪಲ್ ಟ್ರಸ್ಟಿಗಳ ಅಧಿವೇಶನ ಪರಿಷತ್ ನಡೀಲಿಕ್ಕಿದೆ. ಬೆಳಿಗ್ಗೆ ಹತ್ತರಿಂದ ಸಾಯಂಕಾಲ ಐದು ಗಂಟೆ ತನಕ ಈ ಅಧಿವೇಶನ ನಡೀಲಿಕ್ಕಿದೆ. ಈ ಪರಿಷತ್ತಲ್ಲಿ ಉಡುಪಿ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಉಡುಪಿ, ಮೂಡುಬಿದ್ರೆ, ಕುಂದಾಪುರ, ಕಾರ್ಕಳ, ಹೆಬ್ರಿ ಎಲ್ಲ ಕಡೆಯಿಂದಲೂ ನಾವು ಟೆಂಪಲ್ ಟ್ರಸ್ಟಿಗಳಿಗೆ ಆಹ್ವಾನವನ್ನು ಕೊಟ್ಟಿದ್ದೇವೆ. ಟೆಂಪಲ್ ಟ್ರಸ್ಟಿಗಳು ಇದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅರ್ಚಕರು, ಪುರೋಹಿತರು, ದೇವಸ್ಥಾನಕ್ಕೋಸ್ಕರ ಹೋರಾಟ ಮಾಡುವಂತಹ ನ್ಯಾಯವಾದಿಗಳು ಅಥವಾ ಜೀರ್ಣೋದ್ಧಾರ ಕಾರ್ಯ ಮಾಡ್ತಾ ಇರುವಂತಹ ಪ್ರತಿನಿಧಿಗಳು ಎಲ್ಲರೂ ಈ ಅಧಿವೇಶನದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ನಮ್ಮ ಅಂದಾಜಿನ ಪ್ರಕಾರ ಸುಮಾರು ಇನ್ನೂರಕ್ಕೂ ಹೆಚ್ಚು ಪ್ರತಿನಿಧಿಗಳು ಇದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಮುಖ್ಯವಾಗಿ ಈ ಅಧಿವೇಶನದಲ್ಲಿ ನಾವು ಟೆಂಪಲ್ಗಳ ಸಂದರ್ಭದಲ್ಲಿ ಟೆಂಪಲ್ಗಳ ರಕ್ಷಣೆ ಇರ್ಬೋದು ಅಥವಾ ದೇವಸ್ಥಾನಗಳ ಪಾವಿತ್ರ್ಯತೆ ವಿಷಯದಲ್ಲಿ ದೇವಸ್ಥಾನವನ್ನು ಸರ್ಕಾರೀಕರಣದಿಂದ ಮುಕ್ತಗೊಳಿಸುವಂಥದ್ದು, ಅನಧಿಕೃತ ಅಂತ ಹೇಳಿ ದೇವಸ್ಥಾನಗಳನ್ನು ಧ್ವಂಸಗೊಳಿಸುವಂಥದ್ದು, ಮೂರ್ತಿ ಭಂಜನ ಅಥವಾ ದೇವಸ್ಥಾನದ ಜಾಗವನ್ನು ಅನ್ಯಮತೀಯರು ಆಕ್ರಮಣ ಮಾಡಿರುವಂಥದ್ದು ಪ್ರಸಂಗಗಳು, ಈ ಎಲ್ಲದರ ಬಗ್ಗೆ ಒಂದು ಚಿಂತನ ಮಂಥನ, ಒಂದು ಚರ್ಚೆ, ಎಲ್ಲರ ಅಭಿಪ್ರಾಯವನ್ನು ತಗೊಂಡು ನಾವು ಮುಂದಿನ ದಿಶೆಯನ್ನು ನಿರ್ಧಾರ ಮಾಡಲಿಕ್ಕಿದ್ದೇವೆ. ಅದೇ ರೀತಿಯಲ್ಲಿ ದೇವಸ್ಥಾನಗಳಲ್ಲಿ ದೇವಸ್ಥಾನದ ಪಾವಿತ್ರ್ಯತೆಯನ್ನು ಕಾಪಾಡುವ ದೃಷ್ಟಿಯಿಂದ ವಸ್ತ್ರ ಸಂಹಿತೆಯ ಬಗ್ಗೆನೂ ನಾವು ಈ ಅಧಿವೇಶನದಲ್ಲಿ ಚರ್ಚೆಯನ್ನು ಮಾಡಲಿಕ್ಕಿದ್ದೇವೆ. ನಾವು ರಾಜ್ಯ ಮಟ್ಟದಲ್ಲಿ ಅಧಿವೇಶನ ಮಾಡಿದ ನಂತರ ಕಳೆದ ಒಂದು ವರ್ಷದಲ್ಲಿ ಈಗಾಗಲೇ ಇನ್ನೂರ ಎಪ್ಪತ್ತೈದು ದೇವಸ್ಥಾನಗಳಲ್ಲಿ ಟ್ರಸ್ಟಿಗಳು ಸ್ವಯಂ ಪ್ರೇರಿತರಾಗಿ ವಸ್ತ್ರ ಸಂಹಿತೆಯನ್ನು ಜಾರಿಗೆ ತಂದಿದ್ದಾರೆ. ನಾವು ಯಾವಾಗ ಈ ಮಂದಿರ ಅಥವಾ ಕರ್ನಾಟಕ ರಾಜ್ಯ ಸ್ತರದ ಈ ಸಂಘಟನೆಯನ್ನು ಸ್ಥಾಪನೆ ಆದ ನಂತರ ಸುಮಾರು ಇನ್ನೂರ ಎಪ್ಪತ್ತೈದು ದೇವಸ್ಥಾನಗಳಲ್ಲಿ ಅವರು ಸ್ವತಃ ಆಗಿ ವಸ್ತ್ರ ಸಂಹಿತೆಯನ್ನು ಜಾರಿಗೆ ತಂದಿದ್ದಾರೆ. ನಾವು ಈ ರಾಜ್ಯ ಮಟ್ಟದ ದೇವಸ್ಥಾನಗಳ ಮಹಾಸಂಘವನ್ನು ಈಗಾಗಲೇ ಮಹಾರಾಷ್ಟ್ರ, ಗೋವಾ ಮತ್ತು ಕರ್ನಾಟಕ ಈ ಮೂರು ರಾಜ್ಯಗಳಲ್ಲಿ ಈಗಾಗಲೇ ಸ್ಥಾಪನೆ ಮಾಡಿದ್ದೇವೆ.